ನಮಸ್ಕಾರ. ಇವತ್ತು ನಾನು ಕನ್ಯಾ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಇದು ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಅಂತೂ ಮಿನಿಮಮ್ ಟೈಮ್ ಆಗುತ್ತೆ. ಸೊ ತುಂಬ ರೀಡಿಂಗ್ಸ್ ಇರುತ್ತೆ. ಫಸ್ಟ್ ಕಮ್ಸ್ ಫಸ್ಟ್ ಸರ್ವ್ಸ್ ಅಂತ ಹೇಳ್ತೀನಿ. ಫಸ್ಟ್ ರೀಡಿಂಗ್ ಬುಕ್ ಮಾಡಿದರೆ ನಿಮಗೆ ಬೇಗ ರೀಡಿಂಗ್ ಸಿಗುತ್ತೆ. ಸೊ ಡೇಟ್ ವೈಸ್ ರೀಡಿಂಗ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೋರ್ ಆಫ್ ಸಾರ್ಡ್ಸ್ ಬಂದಿದೆ. ಫೋರ್ ಆಫ್ ಸಾರ್ಡ್ಸ್ ಅಂದರೆ ನಾನು ನನ್ನ ನನಗೆ ಏನು ಚಾನಲಿಂಗ್ ಆಗ್ತಾಯಿದೆ ಅದನ್ನು ಹೇಳ್ತೀನಿ ಕನ್ಯಾ ರಾಶಿ. ಇನ್ ಕೇಸ್ that person ನಿಮ್ಗೆ ಯಾರಾದರೂ ಪರ್ಸನ್ ಚೀಟ್ ಮಾಡಿದರೆ, ಸುಳ್ಳು ಹೇಳಿದರೆ ನಿಮ್ಮ ಮುಖದ ಮೇಲೆ, ಸೊ ಅವ್ರು ಇವಾಗ ನಿಮ್ಗೆ ಅನ್ನಿಸ್ಬೋದು ಅವ್ರು ನನಗೆ ಮೋಸ ಮಾಡಿಯೂ ಚೆನ್ನಾಗಿದೆ ಅವ್ರ ಲೈಫು, ಒಳ್ಳೆ ಪೊಸಿಷನ್ನಲ್ಲಿದ್ದಾರೆ, ಒಳ್ಳೆ ಲೈಫ್ನ ಲೀಡ್ ಮಾಡ್ತಾರೆ, ಅವ್ರು ಎಲ್ಲಿಗೂ ಹೋಗಲ್ಲ, ನಿಮ್ಮ ಕಾಲು ಕೆಳಗೆ ಬರ್ತಾರೆ. ಅವ್ರ ಲೈಫು ಅವರಿಗೆ ಟರ್ನ್ ಬ್ಯಾಕ್ ಆಗೋಕ್ಕೆ, ಬ್ಯಾಕ್ ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ನಾನು ಹೇಳ್ತೀನಿ. ಅವ್ರಿಗೆಲ್ಲೂ ಹೋಗಲ್ಲ ಅಂತ ಕಾರ್ಡ್ಸ್ ಹೇಳ್ತಾ ಇದೆ ನನಗೆ. Four of swords something you are going back to school ಅಂತ ಹೇಳ್ಬೋದು, ಅಥವಾ ಯಾವುದೋ ಸ್ಕಿಲ್ ಕಲಿತಾ ಇರ್ಬೋದು, ಆನ್ಲೈನ್ ಕೋರ್ಸ್ ಮಾಡಿ ಮಾಡ್ಕೊಳ್ತಾ ಇರ್ಬೋದು. Four of swords something not having it ಅಂತ ಅನ್ನಿಸ್ಬೋದು. ಫಿಯರ್ ಅಂದರೆ ನನಗೆ ಅದು ಸಿಕ್ಕಿಲ್ಲ ಅಂದರೆ ಒಂಥರ ಭಯ, ಅದು ಸಿಗುತ್ತೋ ಇಲ್ವೋ, ಇನ್ ಕೇಸ್ ಆ ವ್ಯಕ್ತಿ ನನಗೆ ಸಿಗ್ತಾರೋ ಇಲ್ವೋ, ಆ ಕೆಲಸ ನನಗೆ ಸಿಗ್ತಾ ಇದ್ದು ಸಿಕ್ ಸಿಗುತ್ತೋ ಇಲ್ವೋ, ಈ ಬಿಸ್ನೆಸ್ ವರ್ಕ್ ಆಗ್ತೋ ಇಲ್ವೋ ಅನ್ನೋ ಫಿಯರ್ ಆ್ಯಂಡ್ ಸ್ಕೇರ್ಡ್ ಅಂತ ಹೇಳ್ಬೋದು. ಭಯದಲ್ಲಿದ್ದೀರಾ ಅಂತ ಹೇಳ್ಬೋದು. ಸ್ಟ್ರೆಸ್ಸಿಂಗ್ ಅಂತ ಹೇಳುತ್ತೆ. ಇದರಿಂದ ನಿಮ್ಗೆ ನಿದ್ದೆ ಬರ್ತಾ ಇಲ್ಲ. ಫೋರ್ ಆಫ್ ಸಾರ್ಡ್ಸ್ ಲಿಟ್ರಲಿ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ ನಿಮಗೆ ಅಂತ ಕಾರ್ಡ್ಸ್ ಹೇಳುತ್ತೆ. ಮಧ್ಯೆ ಎಚ್ಚರ ಆಗುತ್ತೆ, ಎದ್ದು ಕುಳ್ ಕುಂತ್ಕೊಳ್ತೀರಾ ಅಂತ ಹೇಳ್ಬೋದು. Something it may be bad dreams ಅಂತ ಹೇಳೋಕ್ಕಾಗಲ್ಲ, ಇಲ್ಯೂಜಿನೇಷನ್ ಅಂತ ಹೇಳ್ಬೋದು, ಅಲಿಜಿನೇಷನ್ ಅಂತ ಕರಿಬೋದು, ನಿಮ್ಮ ಭ್ರಮೆ ಅಂತ ಹೇಳ್ಬೋದು. ನನಗೆ ಕೆಟ್ಟದ್ದೇ ಆಗುತ್ತೆ ಅಂತ ನೀವು ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ ಅಂತ ಕಾರ್ಡ್ ಹೇಳುತ್ತೆ. Second card nine of swords ಬಂದಿದೆ ನೋಡಿ. ಕೆಲವೊಮ್ಮೆ ಹೇಳ್ತೀನಿ nine of swords in case ನಿಮಗೆ ಹೆಲ್ಪಿನ ಅಗತ್ಯ ಇದೆ, ನಿಮಗೆ ಸಹಾಯ ಬೇಕಾಗಿದ್ದರೆ ಖಂಡಿತವಾಗ್ಲೂ ಫಿಸಿಕಲಿ ಆಗ್ಬೋದು, ಮೆಂಟಲಿ ಆಗ್ಬೋದು. ಮೆಂ ಫಿಸಿಕಲಿ ನಿಮಗೆ ಹೆಲ್ಪ್ ಬೇಕಾಗಿದ್ದರೆ ಖಂಡಿತ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಏನೋ ನಿಮಗೆಲ್ಲೋ ಪೇನ್ ಇದೆ, ಏನೋ ಸಮಥಿಂಗ್, ಹಾಂ ಇದು ನನ್ನ ಭ್ರಮೆ ಭ್ರಮೆ ಅಂತ ಅಂದ್ಕೊಡ್ವಿ. ಇನ್ ಕೇಸ್ ಮೆಂಟಲಿ ನಿಮಗೆ ತುಂಬ ಸ್ಟ್ರೆಸ್ಸು ಡಿಪ್ರೆಷನ್ನಲ್ಲಿದ್ದರೂ ಕೂಡ ಮೊದಲು ಟೇಕ್ ಎ ಗುಡ್ ಸ್ಲೀಪ್ ಅಂತ ಹೇಳ್ತೀನಿ, ನಿದ್ದೆ ಮಾಡಿ ಅಂತ ಹೇಳಿ. ಸೊ ನಿದ್ದೆ ಮಾಡಿ. ಸೊ ಮೂನ್ ಅಂತ ಹೇಳ್ತೀವಿ, ಚಂದ್ರ ತನ್ನಾಗಿ ತಾನೇ ಚೆನ್ನಾಗಿ ಆಗ್ತಾನೆ ಅಂತ ಹೇಳ್ಬೋದು. Moon in moon is not in a good place ಅಂತ ಹೇಳ್ಬೋದು. ನಿಮ್ಮ ನಿಮ್ಮ ಕುಂಡ್ಲಿಯಲ್ಲಿ ಇರುವಂಥ ಚಂದ್ರ ಒಳ್ಳೆ ಸ್ಥಾನದಲ್ಲಿ ಇಲ್ಲ ಅಂತ ಹೇಳ್ಬೋದು.
Maybe take a shower ಅಂತ ಹೇಳ್ತೀನಿ. ಕೆಲವರು ಇರ್ತಾರೆ, ನೀವು ಕನ್ಯಾ ರಾಶಿಯವ್ರು ಲೇಝಿ ಇದ್ದೀರೋ ಗೊತ್ತಿಲ್ಲ, ಡೈಲಿ ಸ್ನಾನ ಮಾಡಿ ಕ್ಲೀನಾಗಿರಿ. ನಿಮ್ಮ ಮನೆ ಸೌತ್ ಈಸ್ಟ್ ಕಾರ್ನರಲ್ಲಿ ಏನು ಸಾಮಾನಿದೆ ಅದನ್ನು ತೆಗೆದುಬಿಡಿ, ಕ್ಲಿಯರಾಗಿ ಕ್ಲೀನಾಗಿ ಆ ಪ್ಲೇಸ್ನ ಇಟ್ಕೊಳ್ಳಿ ಅಂತ ನಾನು ಹೇಳ್ಬೋದು. Second card nine of swords, third card hermit card ಬಂದಿದೆ. ಕ್ಲೆನ್ಸಿಂಗ್ ಆಫ್ ಬಾಡಿ ಅಂತ ಹೇಳ್ತೀನಿ. ಮೇ ಬಿ ನೆಗೆಟಿವಿಟಿ ಇದೆ ಅಂತ ಹೇಳ್ಬೋದು. ಚಕ್ರಾಸ್ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಫೇತ್ ಇಟ್ಕೊಳ್ಳಿ, ಫಿಯರ್ ಪಡಬೇಡಿ ಅಂತ ಹೇಳ್ತೀನಿ. ಮೇ ಬಿ ಕೆಲವ್ರಿಗೆ ಹರ್ಮೆಟ್ ಕಾರ್ಡ್ ಇರೋದ್ರಿಂದ ಈ ಮಂತಲ್ಲಿ ಬ್ಯಾಡ್ ಹ್ಯಾಬಿಟ್ಗೆ ಹೋಗುವಂಥ ಚಾನ್ಸಸ್ ಇದೆ. ಮೇ ಬಿ ಆಲ್ರೆಡಿ ಹೋಗಿರ್ಬೋದು, ಡ್ರಿಂಕ್ಸ್, ಸ್ಮೋಕ್ ಮಾಡೋದು, ಸಮಥಿಂಗ್ ಬ್ಯಾಡ್ ಫ್ರೆಂಡ್ಸ್ ಸಹವಾಸ ಮಾಡೋದು, ಆ ಥರ. ಕಾಲ್ the doctor ಅಂತ ಹೇಳ್ತೀನಿ. ಏನಾದರೂ ನಿಮಗೆ ಹೆಲ್ತ್ ಇಶ್ಯೂಸ್ ಇದ್ದರೆ ಖಂಡಿತ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಐಸೋಲೇಷನಲ್ಲಿ ಇದ್ದರೆ ಸೀಕ್ ಹೆಲ್ಪ್ ಅಂತ ಹೇಳ್ತೀನಿ. ನಾನು ಒಂಟಿಯಾಗಿರ್ತೀನಿ, ನಾನು ಒಂಟಿಯಾಗಿ ಬಿಟ್ಬಿಡಿ, ಅದನ್ನೆಲ್ಲ ಬಿಟ್ಬಿಡಿ, ಹೊರಗಡೆ ಹೋಗಿ, ಹೊಸ ಪ್ಲೇಸಿಗೆ ಹೋಗಿ, ಸಾಧ್ಯ ಆದರೆ ಟ್ರಿಪ್ಪಿಗೆ ಹೋಗಿ ಅಂತ ಹೇಳ್ಬೋದು. ನಥಿಂಗ್ is impossible ಅಂತ ಹೇಳ್ತೀನಿ ನಾನು. ಮೇ ಬಿ ನೀವಿರೋ ಸಿಚುವೇಷನಲ್ಲಿ, ಈ ಪರಿಸ್ಥಿತಿಯಲ್ಲಿ ಅನ್ನಿಸ್ಬೋದು ನಿಮಗೆ ಲೈಫ್ ತುಂಬಾ ಅಂದರೆ ತುಂಬಾ ನಿಮಗೆ ಹಾರ್ಡ್ ಲೆಸನ್ನ ಕಲಿಸಿದೆ ಅಂತ ಹೇಳ್ಬೋದು. ಎಲ್ರಿಗೂ ಅಲ್ಲ, ಕೆಲವರಿಗೆ. ಫೋರ್ತ್ ಕಾರ್ಡ್ ನನಗೆ ಟೂ ಆಫ್ ಕಪ್ಸ್ ಬಂದಿದೆ. ಕೇತು ಇನ್ ಫಸ್ಟ್ ಪ್ಲೇಸ್ ಅಂತ ಹೇಳ್ತೀವಿ ನಾವು. ಸೊ ಖಂಡಿತವಾಗ್ಲೂ ಟೂ ಆಫ್ ಕಪ್ಸ್ ಕೆಲವ್ರಿಗೆ ಹೊಸ ವ್ಯಕ್ತಿ ಎಂಟರ್ ಆಗ್ತಾರೆ. Two of cup means alternative of lovers card ಅಂತ ಹೇಳ್ತೀವಿ. ಫಿಫ್ತ್ ಕಾರ್ಡ್ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಲುಕಿಂಗ್ ಫಾರ್ ಸೋಲ್ಮೇಟ್ ಅಂತ ಹೇಳುತ್ತೆ. Pretty soon you will get it ಅಂತಲೂ ಕಾರ್ಡ್ ಹೇಳ್ತಾ ಇದೆ. ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಅದು ವರ್ಕ್ ಆಗುತ್ತೆ. ಸಮ್ ಪೀಪಲ್ are lucky ಅಂತ ಹೇಳ್ಬೋದು. ನಿಮಗಿರೋ ಪ್ಲೇಸ್ಮೆಂಟಲ್ಲಿ ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡಿ ಮೆಟೀರಿಯಲ್ ಗೇನ್ಸ್ನ ಪಡ್ಕೊಳ್ಬೋದು. ರಿ clean the house and remove, maybe ನಿಮ್ಮ ರೂಮ್ ಆಗಿರ್ಬೋದು, ನಿಮ್ಮ ಮನೆ ಆಗಿರ್ಬೋದು, ಕ್ಲೀನ್ ಮಾಡಿ ಅಂತ ಹೇಳ್ಬೋದು. ಎನಿಥಿಂಗ್ not working, ಇವನ್ ಒಂದು ವಾಲ್ ಕ್ಲಾಕ್ ಇರ್ಬೋದು, ಒಂದು machine, digital machines, computer, laptops, in case mobile ಆಗಿರ್ಬೋದು, ಒಂದು ಹ್ಯಾಂಡ್ ವಾಚ್ ಆಗಿರ್ಬೋದು, ಸಮಥಿಂಗ್ ಒಂದು ರಿಮೋಟ್ ಕೂಡ ಆಗಿರ್ಬೋದು, ಅದು ವರ್ಕ್ ಆಗ್ತಾ ಇಲ್ಲ ಅಂದರೆ ಅದನ್ನು ಮನೆಯಿಂದ ಡಸ್ಟ್ಬಿನ್ನಿಗೆ ಹಾಕಿ ಹೊರಗಡೆ ಹಾಕಿಬಿಡಿ ಅಂತ ಹೇಳ್ತಾ ಇದೆ ಕಾರ್ಡ್ಸು. ಯಾವ ವಸ್ತು ವರ್ಕ್ ಆಗ್ತಿಲ್ಲ ಅದನ್ನು ಮನೇಲಿ ಇಟ್ಕೊಂಡು ಕೂಳ್ಬೇಡಿ. ಮೇನಿ ಮೇನ್ಲಿ ತೂತು ಬಿದ್ದಿರೋ ಸಾಮಾನು ಆಗಿರ್ಬೋದು, ತೂತು ಬಿದ್ದಿರೋ ಅಂಡರ್ ಗಾರ್ಮೆಂಟ್ಸ್ನ ಯೂಸ್ ಮಾಡಬೇಡಿ ಅಂತ ಹೇಳುತ್ತೆ. ಈವನ್ ಅಂಡರ್ವೇರ್ಸ್ ಆಗಿರ್ಬೋದು, ಸಮಥಿಂಗ್ ಯೂಸ್ ಮಾಡಬೇಡಿ. That will attract bad luck ಅಂತ ಹೇಳ್ತೀನಿ ನಾನು ಕನ್ಯಾ ರಾಶಿಯವ್ರಿಗೆ. ನಾನು ಹೇಳ್ತಾ ಇರೋದನ್ನು ಮೇಜರಾಗಿ ತೊಗೊಳ್ಳಿ. ಸೊ there is ಯಾರಿಗಾದ್ರೂ ಹೆಲ್ಪಿನ ಅಗತ್ಯ ಇದ್ದರೆ ಅವ್ರಿಗೆ ಹೇಗೆ ಕೇಳಿ, ಇದನ್ನು ಕೇಳ್ಬೋದಾ, ನನಗೆ ಅವ್ರು ದುಡ್ಡು ಕೊಡ್ತಾರಾ ಅಥವಾ ನನ್ಗೆ ಅದನ್ನು ಮಾಡಿಕೊಡ್ತಾರಾ ಅಂದ್ಕೊಳ್ಬೇಡಿ. ಖಂಡಿತ ಕೇಳಿ, ಹೆಲ್ಪ್ ಕೇಳಿ, ಖಂಡಿತ ಸಪೋರ್ಟ್ ಸಿಗುತ್ತೆ. Thank you.